ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ದೋಸೆನ ಮಾಡಿದ್ದೆ. ಸೆಟ್ ದೋಸೆ ಮತ್ತು ಅದಕ್ಕೆ ಒಂದು ಒಳ್ಳೆ ಚಟ್ನಿನ ಮಾಡಿದ್ದೆ. ಮತ್ತು ಇವತ್ತಿನ ವಿಡಿಯೋದಲ್ಲಿ ನಾನು ರಕ್ಷಾಬಂಧನೆಲ್ಲ ಹೇಗಾಯಿತು ನಮ್ಮ ಮನೇಲಿ ಹೇಳೋದನ್ನು, ಯಾರು ಬಂದಿದ್ದರು ರಾಖಿ ಕಟ್ಟೋದಕ್ಕೆ ಅಂತೆಲ್ಲ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ಕೊಳ್ಬೋದು. ಫ್ರೆಂಡ್ಸ್, ಈಗಾಗಲೇ ನಾನು ಸುಮಾರಷ್ಟು ರೀತಿಯ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು, ಅದರಲ್ಲೂ ದೋಸೆ ರೆಸಿಪಿಗಳನ್ನೆಲ್ಲ ಪೋಸ್ಟ್ ಮಾಡಿದ್ದೀನಿ. ಕೆಲವೊಂದನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಸೊ ನಿಮಗೆ ಇನ್ಸ್ಟಂಟಾಗಿ ಮಾಡುವಂತಹ ಕೆಲವೊಂದು ಬ್ರೇಕ್ಫಾಸ್ಟ್ಗಳು ಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ಓಕೆನಾ? ನೋಡಿ, ಇವತ್ತು ಸೆಟ್ ದೋಸೆ ಇತ್ತು ನಮ್ಮ ಮನೇಲಿ. ಹಾಗೆ ಅದ್ರ ಜೊತೆಗೆ ಒಂದೊಳ್ಳೆ ಕಾಂಬಿನೇಷನ್ ಆಗಿರುವಂತಹ ಹೋಟೆಲ್ ಸ್ಟೈಲ್ ಚಟ್ನಿ ಕೂಡ ಇತ್ತು. ಸೊ ಇದೆಲ್ಲ ತಿಂದು ಮುಗಿಸ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ನಮಗೆ ಹೊರಗಡೆ ಹೋಗೋದಿತ್ತು. ರಕ್ಷಾಬಂಧನ್ ಇತ್ತಲ್ವಾ, ಸೊ ರಕ್ಷಾಬಂಧನಕ್ಕೆ ಅಂತಂದ್ಬಿಟ್ಟು ನಾನು TSS ಗೋಲ್ಡ್ಗೆ ಬಂದಿದ್ದೆ. ಅಲ್ಲಿ ರಾಖಿನ ತೊಗೊಳ್ತಾ ಇದ್ದೀನಿ, ನನ್ನ ತಮ್ಮನಿಗೆ ಕಳಿಸ್ಬೇಕಿತ್ತು. ಸೊ ಈಗ ರಾಖಿ ಎಲ್ಲ ತೊಗೊಂಡು ಹಾಗೆ ಕೆಲವಷ್ಟು ನನಗೆ ಗ್ರೋಸರೀಸ್ ಇದೆಲ್ಲ ಬೇಕಿತ್ತು. ಸೊ ಅದನ್ನೆಲ್ಲ ತೊಗೊಂಡು ಶಾಪಿಂಗ್ ಎಲ್ಲ ಮುಗಿಸಿ ಮನೆಗೆ ಬಂದೆ. ಹಾಗೆ ನೆಕ್ಸ್ಟ್ ಡೇ ರಕ್ಷಾಬಂಧನ್ ದಿನ ನಾನು ಅಕ್ಕ ಮತ್ತು ಅಕ್ಕನ ಮಗಳು ಭಾವ ಎಲ್ಲ ಬಂದಿದ್ದರು. ಸೊ ಅವರು ಸುಜಯ್ ಮತ್ತು ಸೃಜನ್ಗೆ ರಾಖಿ ಕಟ್ಟೋದಕ್ಕೆ ಅಂತ ಬಂದಿದ್ದಾರೆ. ಈಗ ಶರದಿ ನೋಡಿ ಸೃಜನ್ಗೆ ರಾಖಿನ ಕಟ್ತಾ ಇದ್ದಾಳೆ. ಹಿಂದೂಗಳ ಒಂದು ಪವಿತ್ರ ಹಬ್ಬಗಳಲ್ಲಿ ಈ ರಕ್ಷಾಬಂಧನ ಕೂಡ ಒಂದು. ರಕ್ಷಾಬಂಧನ ಹೆಸರೇ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಹಬ್ಬ ಅಷ್ಟೇ ಖುಷಿ ಕೊಡುತ್ತೆ ಫ್ರೆಂಡ್ಸ್. ಇದು ತಂಗಿ ತನ್ನ ಅಣ್ಣನಿಗೆ ಅಥವಾ ಅಕ್ಕ ತನ್ನ ತಮ್ಮನಿಗೆ ಕಟ್ಟುವಂತಹ ಒಂದು ರಾಖಿ ಹಬ್ಬ. ರಾಖಿ ಅಂದರೆ ಬರೇ ದಾರ ಅಂತ ಅಲ್ಲ ಫ್ರೆಂಡ್ಸ್. ಆ ದಾರವನ್ನು ಅಂದರೆ ಕಟ್ಟುತ್ತಾ ತನ್ನ ಅಣ್ಣನಿಗೆ ಅಥವಾ ತನ್ನ ತಮ್ಮನಿಗೆ ಎಲ್ಲ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಹಾರೈಸೋದು. ಹಾಗೆ ಅಣ್ಣ ಅಥವಾ ತಮ್ಮ ತನ್ನ ತಂಗಿ ಅಥವಾ ಅಕ್ಕನಿಗೆ ಜೀವನ ಪೂರ್ತಿ ತಾನು ನಿನ್ನ ರಕ್ಷಣೆಯನ್ನು ಮಾಡ್ತೀನಿ ಹೇಳುವಂತಹ ಒಂದು ವಿಷಯವನ್ನು ತಿಳಿಸ್ಕೊಡುತ್ತೆ. ಹಾಗೆ ಅಣ್ಣ ಅಥವಾ ತಮ್ಮ ತನ್ನ ತಂಗಿ ಅಥವಾ ಅಕ್ಕನಿಗೆ ಒಂದು ಉಡುಗೊರೆಯನ್ನು ಕೂಡ ಕೊಡ್ತಾನೆ. ತಂಗಿ ನೋಡಿ ಈ ರೀತಿ ತಿಲಕವನ್ನಿಟ್ಟು ಆರತಿ ಮಾಡಿ ಸ್ವೀಟನ್ನು ತಿನ್ನಿಸಿ ತನ್ನ ಅಣ್ಣನಿಗೆ ಎಲ್ಲ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಈ ರೀತಿ ರಾಖಿಯನ್ನು ಕಟ್ಟುವಂತಹದ್ದು ನಮ್ಮ ಹಿಂದೂಗಳ ಒಂದು ಪದ್ಧತಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಸುಜಯ್ ಕೈ ಫುಲ್ಲು ತುಂಬಿಕೊಂಡಿದೆ. ಅವನು ಸ್ಕೂಲಿಂದ ಬರುವಾಗ ಇನ್ನೂ ಒಂದಿಷ್ಟಿತ್ತು, ಈಗ ಇವಿಷ್ಟನ್ನು ಇಟ್ಕೊಂಡಿದ್ದಾನೆ. ಅಷ್ಟೊಂದು ಎಲ್ಲ ಸ್ಕೂಲಲ್ಲೆಲ್ಲ ರಾಖಿ ಕಟ್ಟಿದ್ರು ಅಮ್ಮ ಹೇಳ್ಕೊಂಡು ತೋರಿಸ್ತಾ ಇದ್ದ. ಹಾಗೆ ಇಟ್ಕೊಂಡಿದ್ದಾನೆ ಅವನು, ಚೆನ್ನಾಗಿ ಕಾಣುತ್ತೆ ಅಂತಂದ್ಬಿಟ್ಟು ಖುಷಿಯಾಗಿತ್ತು ಅವನಿಗೆ. ಎಲ್ಲ ತಂಗಿಂದರೆಲ್ಲ ರಾಖಿ ಕಟ್ಟಿದ್ರಲ್ವ, ಹಾಗೆ ಅಕ್ಕ ಎಲ್ಲ ಬಂದಿದ್ರಲ್ವ, ಸೊ ಅದಕ್ಕೋಸ್ಕರ ನಾನು ಬನ್ಸ್ ಮತ್ತು ಬಾಜಿನ ಮಾಡಿದ್ದೆ. ಈಗ ನೋಡಿ, ಹಿಟ್ಟನ್ನು ನಾನು ಆ್ಯಕ್ಚುಲಿ ಬೆಳಗ್ಗೆನೇ ಕಲಸಿಟ್ಕೊಂಡಿದ್ದೆ. ಬನ್ಸ್ ಯಾವಾಗಲೂ ಹಾಗೆ ನೀವು ಸಾಯಂಕಾಲ ಮಾಡೋದಿದ್ರೆ ಬೆಳಗ್ಗೆನೇ ಕಲಸಿಟ್ಕೊಂಡ್ರೆ ಚೆನ್ನಾಗಾಗತ್ತೆ. ಮತ್ತು ಈಗಾಗಲೇ ನಾನು ಬನ್ಸ್ ಕೂಡ, ಅಂದರೆ ಬಾಳೆಹಣ್ಣಿನ ಬನ್ಸ್ ಮಾಡಿದ್ದೆ. ಹೇಗೆ ಮಾಡಬೇಕು ಹೇಳೋದನ್ನು ನಾನು ಪೋಸ್ಟ್ ಮಾಡಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ, ಆ ಲಿಂಕನ್ನು ಕೂಡ ಹಾಕಿರ್ತೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ಸ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇವತ್ತು ಮೈದಾನ ಯೂಸ್ ಮಾಡ್ದೇನೆ, ಬರೀ ಗೋಧಿ ಹಿಟ್ಟಲ್ಲೇ ಈ ರೀತಿ ಸಾಫ್ಟ್ ಆಗಿರುವಂತಹ ಬನ್ಸನ್ನು ಮಾಡಿದ್ದೆ. ಮತ್ತು ಇದಕ್ಕೆ ಒಂದು ಒಳ್ಳೆ ಕಾಂಬಿನೇಷನ್ ಅಂದರೆ ಆಲೂಗಡ್ಡೆ ಬಾಜಿ ಅಲ್ವಾ, ಸೊ ಆಲೂಗಡ್ಡೆ ಬಾಜಿ ಕೂಡ ಮಾಡಿದ್ದೆ. ಗ್ರೀನ್ ಪೀಸು ಇದೆಲ್ಲ ಹಾಕಿಬಿಟ್ಟು, ಹಾಗೆ ಇದ್ರ ಜೊತೆಗೆ ಒಂದು ಕ್ಯಾಪ್ಸಿಕಮ್ ರಾಯ್ತ ಕೂಡ ಮಾಡಿದ್ದೆ. ನಮ್ಮ ಕಡೆಗೆ ಹಸಿ ಅಂತ ಹೇಳ್ತೀವಿ ನಾವಿದಕ್ಕೆ, ಅದನ್ನು ಮಾಡಿದ್ದೆ. ಮತ್ತು ವೆಜಿಟೇಬಲ್ ಸಾಂಬಾರನ್ನು ಮಾಡಿದ್ದೆ. ಸೊ ಹಾಗೆ ಈಗ ನೋಡಿ ಎಲ್ಲರೂ ಕೂತ್ಕೊಂಡು ನಾನು ಮತ್ತು ಅಕ್ಕ ಕರಿತಾ ಇದ್ವಿ ಬನ್ಸನ್ನು. ಒಳ್ಳೆ ಬಿಸಿ ಬಿಸಿ ಆಗಿದ್ರೆ ಚೆನ್ನಾಗಿರುತ್ತೆ ಅದು ಅಲ್ವಾ ಅಂತ ಅಂದ್ಬಿಟ್ಟು ಅವರೆಲ್ಲ ಊಟಕ್ಕೆ ಕೂತ್ಕೊಂಡಿದ್ದಾರೆ ಈಗ, ಮಕ್ಕಳು, ಭಾವ ಮತ್ತು ರಾಜು ಎಲ್ಲ. ಹಾಗೆ ಈಗ ಶರದಿ ಮಾಡುವಂತಹ ಒಂದೆರಡು ಡ್ಯಾನ್ಸ್ಗಳನ್ನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಅವಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಇದು ಆ್ಯಕ್ಚುಲಿ ಅವ್ರ ಸ್ಕೂಲಲ್ಲಿ ಅಭಿನಯ ಗೀತೆ ಅಂತ ಇತ್ತಂತೆ, ಸೊ ಅದಕ್ಕೆ ಅವಳು ಪ್ರಾಕ್ಟೀಸ್ ಮಾಡ್ಕೊಂಡಿದ್ಲು. ಅದನ್ನು ಈಗ ನಿಮ್ಮ ಜೊತೆಗೆ ಹೇಗೆ ಮಾಡ್ತಾಳೆ ಹೇಳೋದನ್ನು ಶೇರ್ ಮಾಡ್ತಾ ಇದ್ದೀನಿ.
ಹಾಯ್, ನನ್ನ ಹೆಸರು ಶರದಿ. ಅಡಿಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು, ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಅಡಿಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು, ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಕ್ಯಾಬೇಜ್ ಕ್ಯಾರೆಟ್ ಒಟ್ಟಿಗೆ ಸೇರಿ ಮೇಕಪ್ ಮಾಡಿತ್ತು. ಕ್ಯಾಬೇಜ್ ಕ್ಯಾರೆಟ್ ಒಟ್ಟಿಗೆ ಸೇರಿ ಮೇಕಪ್ ಮಾಡಿತ್ತು. ಕೆಂಪನೆ ಇದ್ದ ಬೀಟ್ರೂಟ್ ಎಲ್ರಿಗೂ ಲಿಪ್ಸ್ಟಿಕ್ ಹಾಕಿತ್ತು. ಕೆಂಪನೆ ಇದ್ದ ಬೀಟ್ರೂಟ್ ಎಲ್ರಿಗೂ ಲಿಪ್ಸ್ಟಿಕ್ ಹಾಕಿತ್ತು. ಅಡಿಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು, ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಅಡಿಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು, ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಬಂಡೆಕಾಯಿ ಬಂಡೆ ಎತ್ತಿ ಸಾಹಸ ಮಾಡಿತ್ತು. ಬೆಂಡೆಕಾಯಿ ಬಂಡೆ ಎತ್ತಿ ಸಾಹಸ ಮಾಡಿತ್ತು. ತಡವಾಗಿ ಬಂದ ತೊಂಡೆಕಾಯಿ ಹಾಡ ಹೇಳಿತ್ತು. ತಡವಾಗಿ ಬಂದ ತೊಂಡೆಕಾಯಿ ಹಾಡ ಹೇಳಿತ್ತು. ಅಡಿಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು, ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಅಡಿಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು, ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು.
ವಾ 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 ವಾ, ಸೂಪರ್.
ಮಾಲೆ ಟಮ್ ಟಮ್ ಮಂಜರೆ ಟಮ್ ಟಮ್ ಮಾತೆ ಅಡಿಕೆ ಮಂಗಲ ಟಮ್ ಟಮ್.
ಟಮ್ ಟಮ್ ಮುರುಕಿ ಟಮ್ ಟಮ್ ಗೋಂಗಿ ತಕ್ಕಿಟ್ಟು ಮುಕ್ಕಿಗೆ ಟಮ್ ಟಮ್ ಮಾಲ್ ಟಮ್ ಟಮ್ ಮಂಜರ ಟಮ್ ಟಮ್ ಮಾತ್ ಅಡಿ ಮಂಗಲ ಟಮ್ ಟಮ್ ಗೋಲ್ ಟಮ್ ಟಮ್ ಮುರುಕಿ ಟಮ್ ಟಮ್ ಗೋಂಗಿ ತಕ್ಕಿಟ್ಟು ಮುಕ್ಕಿಗೆ ಟಮ್ ಟಮ್.
ಕಡೆಗೆ ಮತ್ತೆ ಯಾವ್ದು ಬಂತು?
ಚಲೆಯ ಸಾಂಗ್ ಮಾಡ್ಲಾ?
ಹಾ.
चलेया तेरी ओर तेरा चलेया है जोर तेरी होई मैं दिल यार ने भूले आए संसार में। चलेया तेरी ओर तेरा चलेया है जोर तेरी होई मैं दिल यार ने भूले आए संसार में।
ವಾ ವಾ ವಾ, ಸೂಪರ್.
ಗುಲಾಬಿ ಸಾಡಿ ಮಾಡ್ಲಾ?
ಹಾ.
गुलाबी साडी आणि लाली लाल लाल दिसते मी बारी नजा फोटो मजा कर किती मी क्यूट पिटी गमन किती जो दिसते मी बारी नजा फोटो मजा कर।
ಫ್ರೆಂಡ್ಸ್, ಶರದಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಲಲ್ವಾ?
ಸೂಪರ್.
ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ನಿಮ್ಗೆ ಏನು ಅನಿಸ್ತು ಹೇಳೋದನ್ನು ಕಮೆಂಟ್ ಮಾಡಿ. ಮತ್ತು ನೋಡಿ ಫ್ರೆಂಡ್ಸ್, ಇವತ್ತು ನಾನು ಜಸ್ಟ್ ನಿಮಗೆ ಒಂದು ರೈಸ್ ಕೇಸರಿ ಭಾತನ್ನು ಈಗ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನಮ್ಮ sirsi ಕಡೆಗೆ ತುಂಬಾ ಫೇಮಸ್ಸು. ಯಾವುದೇ ದೊಡ್ಡ ದೊಡ್ಡ ಫಂಕ್ಷನ್ಗಳಿರಲಿ ಆವಾಗ ರೈಸ್ ಕೇಸರಿ ಭಾತನ್ನು ಮಾಡೇ ಮಾಡ್ತಾರೆ. ನಿಮಗೂ ಯಾರಿಗಾದರೂ ಈ ರೈಸ್ ಕೇಸರಿ ಭಾತಿನ ರೆಸಿಪಿ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಎಷ್ಟು ಕಮೆಂಟ್ ಬರುತ್ತೆ ಹೇಳೋದ್ರ ಮೇಲೆ ನಾನು ನಿಮಗೆ ಈ ರೆಸಿಪಿಯನ್ನು ತೋರಿಸ್ಕೊಡ್ತೀನಿ. ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಒಂದು sirsi ಕಡೆಯ ಒಂದು ಅದ್ಭುತ ಮತ್ತು ತುಂಬ ರಿಚ್ ಆಗಿರುವಂತಹ ಒಂದು ಸ್ವೀಟ್ ಅಂತ ಹೇಳ್ಬೋದು. ಸೊ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.